ಮತ್ತು ಸರ್ಪ್ರೈಸಿಂಗ್ ಏನಿದೆ ಅಂದರೆ, ಇಷ್ಟು ಚಿಕ್ಕ ವಯಸ್ಸದ ಹುಡುಗರು ಚಾಕು ತಗೊಂಡು ತಿರುಗಾಡ್ತಾ ಇದ್ದಾರೆ, ಈ ಥರ ಪಬ್ಲಿಕ್ ಪ್ಲೇಸ್ನಲ್ಲಿ ಡೇ ಟೈಮ್ನಲ್ಲಿ ಸ್ಟ್ಯಾಬಿಂಗ್ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಒಂದು ನಾವು ಈ ಥರ ಘಟನೆಗಳನ್ನು ಮುಂದಿನ ದಿನಗಳಲ್ಲಿ ತಡೆಗಟ್ಟೆ ಮಾಡಲು ನಾವು ನಾಳೆಯಿಂದ ಒಂದು ಆ್ಯಂಟಿ ಸ್ಟ್ಯಾಬಿಂಗ್ ಸ್ಕ್ವಾಡ್, ಇದರದ್ದು ಚುಚ್ಚು ನಿಯಂತ್ರಣ ತಂಡ ಇದು ರಚನೆ ಮಾಡ್ತಾ ಇದ್ದೀವಿ. ಈ ತಂಡದ ಕೆಲಸ ಏನಿರುತ್ತೆ ಅಂದರೆ, ಒಂದು ನಮ್ಮದು ಐದಾರು ಸಿಬ್ಬಂದಿ ಒಂದು ವೆಹಿಕಲ್ನಲ್ಲಿ ಯಾವುದೇ ಪಬ್ಲಿಕ್ ಪ್ಲೇಸ್ನಲ್ಲಿ ಹೋಗ್ತಾರೆ, ಯಾರ ಮೇಲೆ ಸಂಶಯ ಬರುತ್ತೆ ಅವರದು ಅವರು CrPC ಮತ್ತು BNSS ಪ್ರಕಾರ we have powers to stop people and do the frisking. ಆ ಪ್ರಕಾರ ನಾವು ಅವ್ರದ್ದು ಪಾಕೆಟ್ ಚೆಕ್ ಮಾಡ್ತೀವಿ, ಅವ್ರದ್ದು ಗಾಡಿಗಳು ಕೂಡ ಚೆಕ್ ಮಾಡ್ತೀವಿ. ಯಾರು ಪಾಕೆಟ್ನಲ್ಲಿ ಆಗಲಿ ಅಥವಾ ಗಾಡಿನಲ್ಲಿ ಚಾಕು, ತಲ್ವಾರ್ ಆ ಥರ ಮಾರಣಾಂತಿಕ ಅಸ್ತ್ರಶಸ್ತ್ರ ಕಂಡು ಬಂದಿದ್ದರೆ ನಾವು ನೇರವಾಗಿ ಅವರ ಮೇಲೆ ಆರ್ಮ್ಸ್ ಆ್ಯಕ್ಟ್ದು ಕೇಸ್ ಬುಕ್ ಮಾಡ್ತೀವಿ. ಸೊ ಇನ್ನು ಮುಂದೆ ಬೆಳಗಾವಿ ನಗರದಲ್ಲಿ ಯಾರು ಚಾಕು, ತಲ್ವಾರ್ ತಗೊಂಡು ತಿರುಗಾಡ್ತಾ ಇದ್ರೆ they will have to face legal action. ಬರೀ ಆರ್ಮ್ಸ್ ಆ್ಯಕ್ಟ್ ಕೇಸ್ ಹಾಕೊಂಡು ಅರೆಸ್ಟ್ ಮಾಡ್ಕೊಂಡು ನಾವು ನಿಂತಲ್ಲ, ಅವ್ರ ಮೇಲೆ ರೌಡಿ ಶೀಟ್ ಓಪನ್ ಮಾಡ್ತೀವಿ. ಸೊ that ಪ್ರತಿಯೊಂದು ಹಬ್ಬ ಬಂದರೆ ಇವರು ಸ್ಟೇಷನ್ನಲ್ಲಿ ಬಂದು ಹಾಜರಿ ಕೊಡಬೇಕು. ಸೊ ಮುನ್ನ ನಾವು ಈ ಥರ ಯಾರು ಚಾಕು, ತಲ್ವಾರ್ ತಗೊಂಡು ತಿರುಗಾಡ್ತಾ ಇದ್ದರೆ ಇದು ಅವರಿಗೆ ಎಲ್ಲರಿಗೆ ವಾರ್ನಿಂಗ್ ಇದೆ, do not play with the law.